ಶ್ರೀಗಂಧದಿಂದ ನಾನೀಗ ತೋರಿಸ್ತಿದ್ದೀನಲ್ಲ, ಆ ರೀತಿ ಷಟ್ಕೋನನ ಬರಿಬೇಕು. ಎಂಟು ಲಕ್ಷ್ಮಿಯರ ಮಧ್ಯದಲ್ಲಿ ಗಣೇಶ ಇದ್ರೆ ಅದನ್ನ ವಿಘ್ನ ಲಕ್ಷ್ಮಿ ದೀಪ ಅಂತ ಕರಿತೀವಿ. ಹಾಗೇನೆ ಕಾಮಾಕ್ಷಿ ದೇವಿಯ ಒಂದು ಕಣ್ಣು ಸರಸ್ವತಿ, ಹಾಗೆ ಮತ್ತೊಂದು ಕಣ್ಣು ಲಕ್ಷ್ಮಿ. ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಂತ ಒಂದು ಶ್ರೀಚಕ್ರ ಇದೆ. ಎಲ್ರಿಗೂ ನಮಸ್ತೆ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ನಮ್ಮ ಚಾನಲ್ಗೆ welcome back ಅಂತ ಹೇಳ್ತಾ, ತುಂಬ ದಿನದಿಂದ ತುಂಬ ಜನ ಕಾಮಾಕ್ಷಿ ದೀಪದ ಬಗ್ಗೆ ಮಾಹಿತಿನ ಕೊಡಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋ ಬಂದು ಕಾಮಾಕ್ಷಿ ದೀಪ ಹೇಗಿರುತ್ತೆ, ಕಾಮಾಕ್ಷಿ ದೀಪನ ಮನೆಯಲ್ಲಿ ತಂದು ಯಾವ ರೀತಿ ಬೆಳಗಿಸ್ಬೇಕು, ಹಾಗೇನೆ ಮನೆಯಲ್ಲಿ ಕಾಮಾಕ್ಷಿ ದೀಪ ಇದ್ದರೆ ಯಾವ ರೀತಿ ರೀತಿ ನೀತಿಗಳನ್ನ ನಾವು ಪಾಲಿಸ್ಬೇಕು, ಮತ್ತು ಕಾಮಾಕ್ಷಿ ದೀಪನ ಯಾವತ್ತು ಮನೆಗೆ ತಗೊಂಡು ಬರಬೇಕು ಅಂತ. ಸೊ ಮೊದಲಿಗೆ ಕಾಮಾಕ್ಷಿ ದೀಪದ ಬಗ್ಗೆ ನಾನು ಹೇಳ್ತೀನಿ. ಏನಂತ ಅಂದರೆ, ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾಗಿರುವಂಥ ಕಂಚಿ ಕ್ಷೇತ್ರದಲ್ಲಿ ಕಾಮಾಕ್ಷಿ ದೇವಿ ನೆಲೆಸಿದ್ದಾರೆ. ಹಾಗೇನೆ ಇದು ಯಾವುದೇ ಕೆತ್ತನೆ ಆಗಿರುವಂಥ ಕಲ್ಲಲ್ಲ, ಅಲ್ಲೇ ಉದ್ಭವ ಆಗಿರುವಂಥ ಕಲ್ಲು. ಕಾಮಾಕ್ಷಿ ದೇವಿ ಅಂದರೆ ಬೇರೆ ಯಾರೂ ಅಲ್ಲ, ಪಾರ್ವತಿ ದೇವಿ. ಕಾಮಾಕ್ಷಿ ದೇವಿ ಶಿವನನ್ನ ಮೆಚ್ಚಿಸಿ ಮದುವೆ ಆಗಿದ್ದಾರೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ಹಾಗೇನೆ ಕಾಮಾಕ್ಷಿ ದೇವಿಯ ಒಂದು ಕಣ್ಣು ಸರಸ್ವತಿ, ಹಾಗೆ ಮತ್ತೊಂದು ಕಣ್ಣು ಲಕ್ಷ್ಮಿ ಆಗಿರೋದ್ರಿಂದ ನಾವು ಕಾಮಾಕ್ಷಿ ದೇವಿನ ದರ್ಶನ ಮಾಡೋದ್ರಿಂದ ಅಥವಾ ಕಾಮಾಕ್ಷಿ ದೀಪನ ಮನೇಲಿ ಬೆಳಗಿಸಿರೋದ್ರಿಂದ ನಮಗೆ ಮೂರೂ ದೇವಿಯ ಅನುಗ್ರಹ ನಮಗೆ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ. ನೀವು ಕಂಚಿಯಲ್ಲಿ ಕಾಮಾಕ್ಷಿ ದೇವಿನ ನೋಡಿದ್ರೆ ನಿಮಗೆ ನೋಡಿರೋರ್ಗೆ ಗೊತ್ತಿರುತ್ತೆ, ಅಲ್ಲಿ ಯಾವುದೇ ರೀತಿಯಾದ ವಿಜೃಂಭಣೆ ಇರಲ್ಲ. ದೀಪದ ಬೆಳಕಿನಿಂದ ನಾವು ಕಾಮಾಕ್ಷಿ ದೇವಿಯ ದರ್ಶನನ ಮಾಡ್ತೀವಿ. ಹಾಗೇನೆ ಅಲ್ಲಿ ಏನು ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಂತ ಒಂದು ಶ್ರೀಚಕ್ರ ಇದೆ, ಅದನ್ನ ಸ್ಪರ್ಶಿಸಿದ್ರು ನಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ ಅಂತ ಕೂಡ ಹೇಳ್ತಾರೆ. ಯಾರಾದರೂ ಹೋಗಿದ್ರೆ ಇಲ್ಲ ಹೋಗ್ಬೇಕು ಅನ್ಕೊಂಡಿದ್ರೆ ಸೊ ದಯವಿಟ್ಟು ಹೋಗಿ ಆ ದರ್ಶನನ ಮಾಡಿ, ತುಂಬಾನೇ ಒಳ್ಳೇದಾಗುತ್ತೆ. ಇನ್ನು ಕಾಮಾಕ್ಷಿ ದೀಪನ ಪರಂಪರೆಯಿಂದ ಬಂದ್ರೆ ಮಾತ್ರ ಬೆಳಗ್ಬೇಕಾ ಅಂತ ಕೂಡ ಕೆಲವರಿಗೆ ಡೌಟ್ಸ್ ಇರುತ್ತೆ. ಏನಂತ ಅಂದ್ರೆ, ಪರಂಪರೆಯಿಂದ ಬಂದು ಅಂದ್ರೆ ಅತ್ತೆಯಿಂದ ಇಲ್ಲ ಅಮ್ಮನಿಂದ ಬಂದ್ರೂ ತುಂಬಾನೇ ಒಳ್ಳೇದು. ಇಲ್ಲ ನಮ್ಮ ಮನೆಯಲ್ಲಿ ಮುಂಚೆ ಹಿರಿಯರು ಪೂಜೆ ಮಾಡ್ತಿರ್ಲಿಲ್ಲ, ಇವಾಗ ಮನೆಗೆ ತಂದು ಪೂಜೆ ಮಾಡ್ಬೋದಾ ಅಂತ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ನಾವು ಕೂಡ ಇವಾಗ ಮನೆಗೆ ತಂದು ಪೂಜೆನ ಮಾಡ್ಬೋದು. ಹಾಗೇನೆ ಮನೆಗೆ ಯಾವ ದಿನ ತಂದ್ರೆ ಒಳ್ಳೇದು ಅಂತ ಅಂದ್ರೆ, ನೀವು ತಿಥಿನ ನೋಡಿ ತರ್ತೀರಾ ಅಂತ ಅಂದ್ರೆ ಏಕಾದಶಿ ಅಥವಾ ಪಂಚಮಿ ತಿಥಿ ದಿನ ಮನೆಗೆ ಕಾಮಾಕ್ಷಿ ದೀಪನ ತಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಇಲ್ಲ ಅಂತ ಅಂದ್ರೆ ಸೋಮವಾರ ಅಥವಾ ಗುರುವಾರ ನೀವು ಮನೆಗೆ ಕಾಮಾಕ್ಷಿ ದೀಪನ ತಂದ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ನೀವು ಸೋಮವಾರ ಇಲ್ಲ ಗುರುವಾರ ತಂದ್ರೆ ತಂದಿದ್ದ ದಿನನೇ ಮನೆಯಲ್ಲಿ ದೀಪನ ಶುಚಿ ಮಾಡಿ ನೀವು ಮಂಗಳವಾರ ಮತ್ತು ಶುಕ್ರವಾರ ದೀಪನ ಹಚ್ಚಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಕಾಮಾಕ್ಷಿ ದೀಪನ ಯಾವತ್ತು ಹಚ್ಬೇಕು ಮತ್ತು ಯಾವ ಟೈಮಲ್ಲಿ ಹಚ್ಬೇಕು ಅನ್ನೋದಿದ್ರೆ, ಕಾಮಾಕ್ಷಿ ದೀಪನ ಕೆಲವರು ಪ್ರತಿದಿನನೂ ಪೂಜೆ ಮಾಡ್ತಾರೆ. ಹಾಗೇನೆ ಕೇವಲ ಮಂಗಳವಾರ ಅಥವಾ ಶುಕ್ರವಾರ ಪೂಜೆ ಮಾಡೋರು ಸಹ ಇದ್ದಾರೆ. ಇಲ್ಲ ಅಂದರೆ ಪ್ರತಿ ಹುಣ್ಣಿಮೆಗೆ ಕಾಮಾಕ್ಷಿ ದೀಪನ ಪೂಜೆ ಮಾಡೋರು ಸಹ ಇದ್ದಾರೆ. ನೀವು ಇದರಲ್ಲಿ ಯಾವುದೇ ಒಂದು ರೀತಿನ ಪಾಲಿಸಿದ್ರೂ ನಿಮಗೆ ಒಳ್ಳೆಯದೇ ಆಗುತ್ತೆ. ಆದರೆ ಪ್ರತಿ ಸಲ ನೀವು ದೀಪನ ಬೆಳಗಿಸುವಾಗ ದೀಪ ಶುಚಿಯಾಗಿರಬೇಕು ಮತ್ತು ದೀಪನ ಯಾವ ಯಾವುದೇ ಕಾರಣಕ್ಕೂ ಮಂಗಳವಾರ ಮತ್ತು ಶುಕ್ರವಾರ ಕ್ಲೀನ್ ಮಾಡೋದಕ್ಕೆ ಹೋಗಬಾರ್ದು.
ಮೊದಲಿಗೆ ಕಾಮಾಕ್ಷಿ ಕಂಚಿ ದೇವಸ್ಥಾನದಲ್ಲಿ ಎಲ್ಲ ದೇವಾಲಯಗಳ ಬಾಗಿಲು ಓಪನ್ ಮಾಡೋಕ್ಕೂ ಮುಂಚೆನೇ ಕಾಮಾಕ್ಷಿ ದೇವಿಯ ದೇವಾಲಯನ ಓಪನ್ ಮಾಡಿ ದೀಪವನ್ನು ಬೆಳಗಿಸಿ ಅನಂತರ ಎಲ್ಲ ದೇವರಿಗೂ ಪೂಜೆನ ಮಾಡ್ತಾರೆ. ಯಾಕಂತ ಅಂದರೆ ಕಾಮಾಕ್ಷಿ ದೇವಿನ ನಾವು ಪೂಜೆ ಮಾಡಿದರೆ ಅದು ಒಂಥರ ಶಕ್ತಿ ದೇವಿ ಇದ್ದಂಗೆ. ಸೊ ಆ ಶಕ್ತಿ ದೇವಿ ಇನ್ನೆಲ್ಲ ದೇವರಿಗೂ ಶಕ್ತಿನ ಕೊಡುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೇನೆ ಸಂಜೆ ಎಲ್ಲ ದೇವರುಗಳ ಪೂಜೆನ ಮಾಡಿ ಬಾಗಿಲನ್ನು ಮುಚ್ಚಿದ ಮೇಲೆ ಕಾಮಾಕ್ಷಿ ದೇವಿಗೆ ಪೂಜೆ ಮಾಡಿ ಬಾಗಿಲನ್ನು ಮುಚ್ತಾರೆ. ಹಾಗಾಗಿ ನಮ್ಮನೇಲೂ ಸಹ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಆರರಿಂದ ಎಂಟು ಗಂಟೆಗೆ ಕಾಮಾಕ್ಷಿ ದೇವಿ ದೀಪನ ಬೆಳಗಿಸ್ಬೇಕು. ಅದು ಗಂಡು ಮಕ್ಕಳಾದರೂ ಆಗಿರ್ಬೋದು, ಹೆಣ್ಮಕ್ಳಾದರೂ ಆಗಿರ್ಬೋದು, ಇಂಥವರೇ ಪೂಜೆ ಮಾಡಬೇಕು ಅಂತ ಇಲ್ಲ. ಹಾಗೇನೆ ಸಂಜೆ ಆರರಿಂದ ಎಂಟು ಗಂಟೆ ಸಂಜೆ ಏನು ದೀಪನ ಬೆಳಗಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು kamakshi deepa ಹೇಗಿರುತ್ತೆ ಅನ್ನೋವಂಥದ್ದು, ಕಾಮಾಕ್ಷಿ ದೀಪದಲ್ಲಿ ಲಕ್ಷ್ಮಿಯ ಎರಡೂ ಕೈಯಲ್ಲಿ ಕಬ್ಬುಗಳಿದ್ರೆ ಅದನ್ನು kamakshi deepa ಅಂತ ಕರಿತೀವಿ. ಹಾಗೇನೆ ಈ ಲಕ್ಷ್ಮಿಯ ಆ ಕಡೆ ಈ ಕಡೆ ಎರಡು ಆನೆಗಳಿದ್ರೆ ಅದನ್ನು ಗಜಲಕ್ಷ್ಮಿ ದೀಪ ಅಂತ ಕರಿತೀವಿ. ಇನ್ನು ಎಂಟು ಲಕ್ಷ್ಮಿಯರ ಒಂದು ಅಚ್ಚಿದ್ರೆ ಅದನ್ನು ಅಷ್ಟಲಕ್ಷ್ಮಿ ದೀಪ ಅಂತ ಕರಿತೀವಿ. ಹಾಗೇನೆ ಎಂಟು ಲಕ್ಷ್ಮಿಯರ ಮಧ್ಯದಲ್ಲಿ ಗಣೇಶ ಇದ್ರೆ ಅದನ್ನು ವಿಘ್ನಲಕ್ಷ್ಮಿ ದೀಪ ಅಂತ ಕರಿತೀವಿ. ಮತ್ತೆ ಮಧ್ಯದಲ್ಲಿ ಗೋವಿಂದ ಅಂದ್ರೆ ನಾರಾಯಣ ಇದ್ದು ಒಂದು ಕಡೆ ಗರುಡ ಮತ್ತೊಂದು ಕಡೆ ಆಂಜನೇಯ ಇದ್ರೆ ಅದನ್ನ ಲಕ್ಷ್ಮೀನಾರಾಯಣ ದೀಪ ಅಥವಾ ಗೋವಿಂದ ದೀಪ ಅಂತ ಕರಿತೀವಿ. ಮತ್ತೆ ಮಧ್ಯದಲ್ಲಿ ಕುಬೇರನ ಹಚ್ಚಿದ್ರೆ ಅದನ್ನ ಕುಬೇರ ಲಕ್ಷ್ಮಿ ದೀಪ ಅಂತ ಕೂಡ ಕರಿತೀವಿ. ಈ ಆರು ದೀಪದಲ್ಲಿ ನಿಮಗೆ ಮನೆಯಲ್ಲಿ ಯಾವುದಿದ್ದು ಅದನ್ನ ಹಚ್ಚಿದ್ರೂ ಒಂದೇ ರೀತಿಯ ಶುಭ ಫಲಗಳು ನಿಮಗೆ ಸಿಗುತ್ತೆ. ಆದರೆ ಕಚ್ ಆ ದೀಪನ ಬೆಳಗಿಸುವಾಗ ಒಂದು ರೀತಿ ನೀತಿಗಳಿದೆ, ಅದನ್ನು ಪಾಲಿಸಿದ್ರೆ ಯಾವುದೇ ತೊಂದರೆ ಆಗದೆ ಒಂದೊಳ್ಳೆ ರೀತಿಯ ಫಲ ನಿಮಗೆ ಸಿಗುತ್ತೆ. ಈಗ ದೀಪನ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಹಚ್ಚಬೇಕು, ಹಾಗೇನೆ ದೀಪನ ಬೆಳಗುವಾಗ ನಾವು ಯಾವ ಮಂತ್ರಗಳನ್ನ ಹೇಳಿ ಬೆಳಗಬೇಕು ಅನ್ನೋದನ್ನ ನೋಡೋಣ.
ಕಾಮಾಕ್ಷಿ ದೀಪನ ನಾವು ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು. ಏನಂತ ಅಂದರೆ ಅದಕ್ಕೊಂದು ಪ್ಲೇಟು ಅಥವಾ ಮಣೆನ ಇಟ್ಟು ಆ ಪ್ಲೇಟ್ ಮೇಲೆ ಶ್ರೀಗಂಧದಿಂದ ನಾನೀಗ ತೋರಿಸ್ತಿದ್ದೀನಲ್ಲ ಆ ರೀತಿ ಷಟ್ಕೋನನ ಬರೀಬೇಕು. ಅಂದರೆ ಹೆಕ್ಸಾಗನನ್ನು ಡ್ರಾ ಮಾಡಬೇಕು. ನಿಮ್ಗೆ ಇನ್ ಕೇಸ್ ಏನಾದರೂ ಹೆಕ್ಸಾಗನ್ ಡ್ರಾ ಮಾಡೋಕ್ಕೆ ಬಂದಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಅಷ್ಟದಳನ ಬಿಡಿಸಿ ಅದ್ರ ಮೇಲೆ ಅಕ್ಷತೆನ ಇಟ್ಟು ಒಂದು ಹೂವನ ಇಟ್ಟು ಅದಾದಮೇಲೆ ಕಾಮಾಕ್ಷಿ ದೀಪನ ಇಡುವಂಥದ್ದು. ಹಾಗೆಯೇ ಕಾಮಾಕ್ಷಿ ದೀಪನ ನೀವು ಕುಂಕುಮ ಹಚ್ಚುವಾಗ ಮೊದಲು ಗಂಧದಿಂದ ಕಾಮಾಕ್ಷಿ ದೀಪದ ಹಿಂಬದಿಗೆ ಏನು ಗಂಧನ ಹಚ್ಚಬೇಕು, ಆಮೇಲೆ ಅದ್ರ ಮೇಲೆ ಕುಂಕುಮ ಹಚ್ಚಬೇಕು. ಹಾಗೇನೆ ಮುಂದೆನೂ ಸಹ ಆ ದೇವಿಯ ವಿಗ್ರಹದ ಅಚ್ಚೇನಿರುತ್ತೆ ಅದಕ್ಕೆ, ಹಾಗೇನೆ ಈಗ ನಿಮ್ಮದು ಆನೆದ್ದು ಗಜಲಕ್ಷ್ಮಿ kamakshi deepa ಆದರೆ ಅದಕ್ಕೆ, ಸೊ ಪ್ರತಿಯೊಂದಕ್ಕೂ ನೀವು ಗಂಧನ ಇಟ್ಟು ಅರಿಶಿಣ ಕುಂಕುಮನ ಹಚ್ಚೋ ಅಂಥದ್ದು. ನಿಮಗೆ ಗಂಧ ಇಲ್ಲ ಅಂದ್ರೂ ಅರಿಶಿಣ ಕುಂಕುಮನ ತುಂಬ ನೀಟಾಗಿ ಎಲ್ಲ ಕಡೆನೂ ಇಟ್ಕೊಂಡು ಬನ್ನಿ. ಹಾಗೇನೆ ಕಾಮಾಕ್ಷಿ ದೀಪದ ಕೆಳಭಾಗಕ್ಕೂ ನೀವು ಗಂಧ ಇಟ್ಟು ಅರಿಶಿಣ ಕುಂಕುಮನ ಹಚ್ಚಬೇಕಾಗತ್ತೆ. ಸೊ ಅರಿಶಿಣ ಕುಂಕುಮನ ಹಚ್ಚಿ ಆದಮೇಲೆ ನಾವು ಪುಷ್ಪ ಸಮರ್ಪಣೆ ಮಾಡೋದು ಅಷ್ಟೇನೆ. ಏನಂತ ಅಂದರೆ ಕೆಲವರು ಕೆಂಪು ಪುಷ್ಪದಿಂದ ಮಾತ್ರ ಪೂಜೆನ ಮಾಡಬೇಕು ಅಂತ ಅಂತಾರೆ.
ಇನ್ನು ಕೆಲವು ಕಡೆ ಎಲ್ಲ ಥರ ಪುಷ್ಪನೂ ನಾವು ದೇವ್ರಿಗೆ ಇಡ್ಬೋದು ಅಂತ ಕೂಡ ಹೇಳ್ತಾರೆ. ಹಾಗೇನೆ ಇನ್ನು ಕಾಮಾಕ್ಷಿ ದೀಪಕ್ಕೆ ಡೆಕೋರೇಷನ್ ಮಾಡೋದಿದ್ರೆ ಸುಗಂಧ ರಾಜದಿಂದ ತುಂಬಾ ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಕೂಡ ಮಾಡಿ ಆ ಪೂಜೆನ ಮಾಡ್ತಾರೆ. ನಿಮಗೆ ಆ ಕಾಮಾಕ್ಷಿ ದೀಪನ ಯಾವುದೆಲ್ಲ ರೀತಿ ಡೆಕೋರೇಷನ್ ಮಾಡ್ಬೋದು ಅನ್ನೋ ವಿಡಿಯೋ ಬೇಕಿದ್ರೆ ಕೇಳಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೇನೆ ಕಾಮಾಕ್ಷಿ ದೀಪನ ನಾವು ಪೂರ್ವಕ್ಕೆ ಏನು ಮುಖ ಮಾಡಿ ಬೆಳಗಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಪೂರ್ವಕ್ಕೆ ಆಗಿಲ್ಲ ಅಂತ ಅಂದರೆ ಉತ್ತರಕ್ಕೆ ಮುಖ ಮಾಡಿ ಬೆಳಗಿಸಿದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಕಾಮಾಕ್ಷಿ ದೀಪನ ಮುಖ ಮಾಡಿ ಬೆಳಗಿಸ್ಬಾರ್ದು. ಹಾಗೇನೆ ಕಾಮಾಕ್ಷಿ ದೇವಿಯ ಅಂದರೆ kamakshi deepa ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ಗಜಲಕ್ಷ್ಮಿ ದೀಪ, ಕುಬೇರ ಲಕ್ಷ್ಮಿ ದೀಪ, ಈ ಥರ ಯಾವುದೇ ದೀಪ ಆಗಿರ್ಬೋದು, ಆ ದೇವರ ಅಚ್ಚು ನಮ್ಮ ಕಡೆ ಮುಖ ಮಾಡಿರಬೇಕು. ಯಾವುದೇ ಕಾರಣಕ್ಕೂ ಆ ಅಚ್ಚು ದೇವರ ಕಡೆ ಮುಖ ಮಾಡಿರಬಾರ್ದು. ಹಾಗೇನೆ ದೀಪಕ್ಕೆ ನಾವು ತುಪ್ಪನ ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ. ತುಪ್ಪ ಹಾಕೋಕ್ಕಾಗಿಲ್ಲ ಅಂತ ಅಂದರೆ ಎಳ್ಳೆಣ್ಣೆನ ಹಾಕಿದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನೀವು ದೀಪಕ್ಕೆ ಬತ್ತಿನ ಎರಡು ಬತ್ತಿಗಳಿಂದ ಒಂದು ಬತ್ತಿನ ಮಾಡಿ ದೀಪನ ಬೆಳಗಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಬತ್ತಿನ ಕಾಮಾಕ್ಷಿ ದೀಪಕ್ಕೆ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಹಾಗೇನೆ ಏನು ಬೆಂಕಿ ಪೊಟ್ಟಣದಿಂದ ನೀವು ದೀಪನ ಹಚ್ಚಿಸ್ಬಾರ್ದು. ಮಂಗಳಾರತಿಯಿಂದ ಅಥವಾ ಊದ್ಗಡ್ಡಿಯಿಂದ ನೀವು ದೀಪನ ಹಚ್ಚಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೇನೆ ನೀವು ನೈವೇದ್ಯ ಮಾಡೋದಿದ್ರೆ ಏನು ತಾಂಬೂಲಕ್ಕೆ ಯಾವುದಾದ್ರೂ ಒಂದು ಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಹಾಗೇನೆ ನೀವು ದೀಪನ ಹಚ್ಚುವಾಗ ಕಾಮಾಕ್ಷಿ ದೇವಿ ಮೂರು ದೇವಿಯ ಸಂಗಮ ಆಗಿರೋದ್ರಿಂದ ದೀಪ ಹಚ್ಚುವಂಥ ಸಮಯದಲ್ಲಿ ದೀಪ ಸರಸ್ವತಿ, ದೀಪಲಕ್ಷ್ಮಿ, ಹಾಗೇನೆ ದೀಪದುರ್ಗೆ ಈ ಮೂರು ಮಂತ್ರಗಳನ್ನು ಮೂರು ಮೂರು ಬಾರಿ ಹೇಳಿ ಅನಂತರ ನಿಮ್ಮ ಮನೆ ದೇವ್ರನ್ನ ನೆನಪಿಸ್ಕೊಂಡು ದೀಪನ ಹಚ್ಚಿದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ದೀಪ ಹಚ್ಚುವಾಗ ಯಾವುದೇ ಒಂದು ಕಲ್ಮಶ ಇಲ್ಲದೆ ಒಂದು ಒಳ್ಳೆ ಮನಸ್ಸಿಂದ ದೀಪ ಹಚ್ಚಿದ್ರೆ ಎಲ್ಲವುದೂ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ.
ಸೊ ನೋಡಿದ್ರಲ್ಲ, ಕಾಮಾಕ್ಷಿ ದೀಪದ ಬಗ್ಗೆ ಯಾವುದೇ ರೀತಿ ತಪ್ಪುಗಳಾಗದೇ ಇರೋ ರೀತಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ಅರ್ಥ ಆಗೋ ರೀತಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಸಿಗೋಣ. Thank you so much.